ಹಾಯ್ ಸ್ನೇಹಿತರೆ, GVK study ಚಾನಲ್ಗೆ ಸ್ವಾಗತ. ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬರ್ ಆಗಿ. ಇವತ್ತಿನ ದಿನ ಮಾರ್ಚ್ 19ರ ಪ್ರಮುಖ ಪ್ರಚಲಿತ ಘಟನೆಗಳು. ಮೊದಲನೇ ಪ್ರಶ್ನೆ, ಇತ್ತೀಚೆಗೆ ಸ್ಕೆಚರ್ಸ್ ತನ್ನ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಯಾರನ್ನು ನೇಮಿಸಿದೆ? ಸರಿಯಾದ ಉತ್ತರ ಆಪ್ಷನ್ ಎ ಜಸ್ಪ್ರೀತ್ ಬುಮ್ರಾ ಅವರಿಗೆ ಸ್ಕೆಚರ್ಸ್ ತನ್ನ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ನೇಮಿಸಲಾಗಿದೆ. ಫೆಡರಲ್ ಬ್ಯಾಂಕ್ ವಿದ್ಯಾ ಬಾಲನ್ ಅವರನ್ನು ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ನೇಮಿಸಲಾಗಿದೆ. ಫೆಡರಲ್ ಬ್ಯಾಂಕ್ನ ವಿದ್ಯಾ ಬಾಲನ್ ಅವರಿಗೆ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ನೇಮಿಸಲಾಗಿದೆ. ನೆಕ್ಸ್ಟು ಲೆವಿಸ್ ದಿಲ್ಜಿತ್ ದೋಸಾಂಜ್ ಅವರನ್ನು ಜಾಗತಿಕ ರಾಯಭಾರಿಯಾಗಿ ನೇಮಿಸಲಾಗಿದ್ದು. ನೆಕ್ಸ್ಟು ಆಯುಷ್ಮಾನ್ ಖುರಾನ್ ಅವರಿಗೆ FICCI ಪ್ರೇಮ್ಗಳ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ನೇಮಿಸಲಾಗಿದ್ದು. ನೆಕ್ಸ್ಟ್ ಸಲ್ಮಾನ್ ಖಾನ್ ಅವರಿಗೆ ಖೋ ಖೋ ವಿಶ್ವಕಪ್ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ನೇಮಿಸಿದ್ದು. ನೆಕ್ಸ್ಟ್ ವಿವೋ ಸರಣಿಯ ಸ್ಮಾರ್ಟ್ಫೋನ್ಗಳಿಗೆ ಸುಹಾನಾ ಖಾನ್ ಅವರನ್ನು ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ನೇಮಿಸಿದ್ದು. ನೆಕ್ಸ್ಟ್ ಹರ್ಭಜನ್ ಸಿಂಗ್ ಮತ್ತು ಸಾನಿಯಾ ಮಿರ್ಜಾ ಅವರಿಗೆ Dubai sports council brand ambassador ಆಗಿ ನೇಮಿಸಲಾಗಿದ್ದು. ನೆಕ್ಸ್ಟ್ ಅಲಿಯಾ ಭಟ್ ಅವರಿಗೆ ಎಲ್ ರಿಯಲ್ ಪ್ಯಾರಿಸ್ ಜಾಗತಿಕ ರಾಯಭಾರಿಯಾಗಿ ನೇಮಿಸಲಾಗಿದ್ದು. ನೆಕ್ಸ್ಟ್ ಕ್ವಶನ್, ಇತ್ತೀಚೆಗೆ ಪ್ರಧಾನಮಂತ್ರಿ ಸೂರ್ಯಘರ್ ಯೋಜನೆ ಅಡಿಯಲ್ಲಿ ಯಾವ ರಾಜ್ಯ ದೇಶದಲ್ಲಿ ಎರಡನೇ ಸ್ಥಾನ ಪಡೆದುಕೊಂಡಿದೆ? ಸರಿಯಾದ ಉತ್ತರ ಆಪ್ಷನ್ ಸಿ, ಎರಡನೇ ಸ್ಥಾನ ಪಡೆದುಕೊಂಡಿದ್ದು ಮಹಾರಾಷ್ಟ್ರ. ಸರಿಯಾದ ಉತ್ತರ ಆಪ್ಷನ್ ಸಿ ಮಹಾರಾಷ್ಟ್ರ. ಮೊದಲನೇ ಸ್ಥಾನ ಯಾರು ಅಂದರೆ ಗುಜರಾತ್ ರಾಜ್ಯ ಮೊದಲನೇ ಸ್ಥಾನ, ಎರಡನೇ ಸ್ಥಾನ ಮಹಾರಾಷ್ಟ್ರ. ನೆಕ್ಸ್ಟ್ ಕ್ವಶನ್, ಇತ್ತೀಚೆಗೆ ಯಾವ ದೇಶದ ಪ್ರಧಾನಿಯವರು ಸಾಮಾಜಿಕ ಮಾಧ್ಯಮ ವೇದಿಕೆ ಟ್ರೂತ್ ಸೋಷಿಯಲ್ ಅನ್ನು ಸೇರಿಕೊಂಡಿದ್ದಾರೆ? ಸರಿಯಾದ ಉತ್ತರ ಆಪ್ಷನ್ ಸಿ, ಯಾವ ದೇಶದ ಅಂದರೆ ಅಮೇರಿಕಾ ದೇಶದ ಟ್ರೂತ್ ಸೋಷಿಯಲ್ ಅನ್ನು ಭಾರತದ ಪ್ರಧಾನಿಯಾದ ನರೇಂದ್ರ ಮೋದಿಯವರು ಸೇರಿಕೊಂಡಿದ್ದಾರೆ. ನೆಕ್ಸ್ಟ್ ಕ್ವಶನ್, ಯಾವ ರಾಜ್ಯದಲ್ಲಿ ಇತ್ತೀಚೆಗೆ ರಾಜೀವ್ ಯುವ ವಿಕಾಸ ಯೋಜನೆಯನ್ನು ಪ್ರಾರಂಭಿಸಲಾಗಿದೆ? ಸರಿಯಾದ ಉತ್ತರ ಆಪ್ಷನ್ ಡಿ ತೆಲಂಗಾಣ. ತೆಲಂಗಾಣ ಸರ್ಕಾರ ರಾಜೀವ್ ಯುವ ವಿಕಾಸ್ ಯೋಜನೆಯನ್ನು ಪ್ರಾರಂಭಿಸಲಾಗಿದ್ದು.
ನೆಕ್ಸ್ಟ್ ಕ್ವಶನ್, ಕಬಡ್ಡಿ ವಿಶ್ವಕಪ್ 2025ನ್ನು ಎಲ್ಲಿ ಆಯೋಜಿಸಲಾಗಿದೆ? ಸರಿಯಾದ ಉತ್ತರ ಆಪ್ಷನ್ ಡಿ ಇಂಗ್ಲೆಂಡ್. ಸರಿಯಾದ ಉತ್ತರ ಆಪ್ಷನ್ ಡಿ ಇಂಗ್ಲೆಂಡ್. 2025ರ ವಿಶ್ವಕಪ್ ಕಬಡ್ಡಿ ಇಂಗ್ಲೆಂಡದಲ್ಲಿ ಆಯೋಜಿಸಲಾಗಿದ್ದು. ನೆಕ್ಸ್ಟ್ ಕ್ವಶನ್, ಛತ್ರಪತಿ ಶಿವಾಜಿ ಮಹಾರಾಜರಿಗೆ ಸಮರ್ಪಿತವಾದ ಮೊದಲ ದೇವಾಲಯವನ್ನು ಇತ್ತೀಚೆಗೆ ಎಲ್ಲಿ ಉದ್ಘಾಟಿಸಲಾಗಿದೆ? ಸರಿಯಾದ ಉತ್ತರ ಆಪ್ಷನ್ ಸಿ ಮಹಾರಾಷ್ಟ್ರದ ಭಿವಂಡಿಯಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರಿಗೆ ಸಮರ್ಪಿತವಾದ ಮೊದಲ ದೇವಾಲಯವನ್ನು ಉದ್ಘಾಟಿಸಲಾಗಿದೆ. ನೆಕ್ಸ್ಟ್ ಕ್ವಶನ್, ಇತ್ತೀಚೆಗೆ ಆಸಿಯನ್ ರಕ್ಷಣಾ ಮಂತ್ರಿಗಳ ಸಮ್ಮೇಳನ ಎಲ್ಲಿ ನಡೆಯಿತು? ಸರಿಯಾದ ಉತ್ತರ ಆಪ್ಷನ್ ಬಿ. ಸರಿಯಾದ ಉತ್ತರ ಆಪ್ಷನ್ ಬಿ ನವದೆಹಲಿಯಲ್ಲಿ ಆಸಿಯನ್ ರಕ್ಷಣಾ ಮಂತ್ರಿಗಳ ಸಮ್ಮೇಳನವನ್ನು ನಡೆಯಲಿದೆ. ನೆಕ್ಸ್ಟ್ ಕ್ವಶನ್, ಇತ್ತೀಚೆಗೆ RBI Bharat RBI ಯಾವ ದೇಶದ ಕೇಂದ್ರ ಬ್ಯಾಂಕ್ನೊಂದಿಗೆ ಒಪ್ಪಂದಕ್ಕೆ ಸಹಿಯಾಗಿದೆ? ಸರಿಯಾದ ಉತ್ತರ ಆಪ್ಷನ್ ಎ, ಇದು ಮಾರಿಷಸ್ ಬ್ಯಾಂಕ್ನೊಂದಿಗೆ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾವನ್ನು ಒಪ್ಪಂದದೊಂದಿಗೆ ಸಹಿ ಹಾಕಲಾಗಿದ್ದು. ನೆಕ್ಸ್ಟ್ ಕ್ವಶನ್, ಇತ್ತೀಚೆಗೆ ಯಾವ ನಟನನ್ನು ಫಿಟ್ ಇಂಡಿಯಾ ಐಕಾನ್ ಆಗಿ ಮಾಡಲಾಗಿದೆ? ಐಕಾನ್ ಆಗಿ ಆಯ್ಕೆ ಮಾಡಲಾಗಿದೆ. ಸರಿಯಾದ ಉತ್ತರ ಆಪ್ಷನ್ ಡಿ ಆಯುಷ್ಮಾನ್ ಖುರಾನನ್ನು ಫಿಟ್ ಇಂಡಿಯಾ ಐಕಾನ್ ಆಗಿ ಆಯ್ಕೆ ಮಾಡಲಾಗಿದ್ದು. ನೆಕ್ಸ್ಟ್ ಕ್ವಶನ್, ಇತ್ತೀಚೆಗೆ ಯಾವ ದೇಶದಲ್ಲಿ ರಾಷ್ಟ್ರಪತಿ ಆಳ್ವಿಕೆಯನ್ನು ಘೋಷಿಸಲಾಗಿದೆ? ಸರಿಯಾದ ಉತ್ತರ ಆಪ್ಷನ್ ಬಿ ಪೆರು ದೇಶದಲ್ಲಿ ರಾಷ್ಟ್ರಪತಿ ಆಳ್ವಿಕೆಯನ್ನು ಘೋಷಿಸಲಾಗಿದ್ದು. ನೆಕ್ಸ್ಟ್ ಕ್ವಶನ್, 2028ರ ಪುರುಷರ ಒಲಿಂಪಿಕ್ಸ್ ಎಲ್ಲಿ ನಡೆಯಲಿದ್ದು? ಸರಿಯಾದ ಉತ್ತರ ಆಪ್ಷನ್ ಬಿ ಯುನೈಟೆಡ್ ಸ್ಟೇಟ್ಸ್ನ ಲಾಸ್ ಏಂಜಲೀಸ್ನಲ್ಲಿ ನಡೆಯಲಿದ್ದು. ನೆಕ್ಸ್ಟ್ ಕ್ವಶನ್, ಇತ್ತೀಚೆಗೆ ಬಿಡುಗಡೆಗೊಂಡಿರುವ ಮಾರ್ಗನ್ ಸ್ಟ್ಯಾನ್ಲಿ ವರದಿಯ ಪ್ರಕಾರ 2028ಕ್ಕೆ ಭಾರತ ಎಷ್ಟನೇ ಆರ್ಥಿಕ ದೇಶವಾಗಿ ಹೊರಹೊಮ್ಮಲಿದೆ? ಸರಿಯಾದ ಉತ್ತರ ಆಪ್ಷನ್ ಬಿ, ಇದು ಮೂರನೇ ಸ್ಥಾನವನ್ನು ಆರ್ಥಿಕ ದೇಶವಾಗಿ ಹೊರಹೊಮ್ಮಲಿದ್ದು, ಈಗ ಕರೆಂಟ್ ಇಯರ್ಸ್ನಲ್ಲಿ ಐದನೇ ಸ್ಥಾನದಲ್ಲಿದ್ದು.
ಇದು ಟಾಪ್ ಬೃಹತ್ ಆರ್ಥಿಕತೆ ದೇಶಗಳು ಯಾವುವು ಅಂದರೆ, ಮೊದಲನೇದಾಗಿ ಅಮೇರಿಕಾ. 2025ರ GDP ಅಂದಾಜಿನ ಮೇಲೆ ಅಮೇರಿಕಾ ಮೊದಲನೇ ಸ್ಥಾನ. ನೆಕ್ಸ್ಟ್ ಚೀನಾ ಇದೆ, ನೆಕ್ಸ್ಟ್ ಜರ್ಮನಿ, ಜಪಾನ್, ಭಾರತ. ಭಾರತ ಐದನೇ ನಂಬರ್ನಲ್ಲಿದೆ. Next UK, France, Italy, Canada ಮತ್ತು ಬ್ರೆಜಿಲ್ ಟಾಪ್ 10 ಆರ್ಥಿಕತೆ ದೇಶಗಳು. ಎಕನಾಮಿ ಗಾತ್ರದಲ್ಲಿ ಭಾರತದ ರ್ಯಾಂಕಿಂಗ್ಗಳು: 1990ರಲ್ಲಿ ಭಾರತದ ರ್ಯಾಂಕಿಂಗ್ 12ನೇ ರ್ಯಾಂಕಿಂಗ್ನಲ್ಲಿತ್ತು. 2000ರಲ್ಲಿ 13 ಮತ್ತು 2020ರಲ್ಲಿ 9ನೇ ರ್ಯಾಂಕಿಂಗ್ನಲ್ಲಿತ್ತು ಹಾಗೂ 2023ರಲ್ಲಿ ಐದನೇ ಸ್ಥಾನದಲ್ಲಿದೆ, ಆರ್ಥಿಕತೆಯ ಐದನೇ ಸ್ಥಾನದಲ್ಲಿದ್ದು. ನೆಕ್ಸ್ಟ್ ಕ್ವಶನ್, 2025ರಲ್ಲಿ ಇಂಡಿಯನ್ ವೆಲ್ಸ್ ಟೆನ್ನಿಸ್, ಪುರುಷರ ವೆಲ್ಸ್ ಟೆನ್ನಿಸ್ ಗೆದ್ದವರು ಯಾರು? ಪುರುಷರ ಸಿಂಗಲ್ಸ್ ವೆಲ್ಸ್ ಟೆನ್ನಿಸ್ ಗೆದ್ದವರು? ಸರಿಯಾದ ಉತ್ತರ option A, Jack Draper. Jack Draper ಅವರು 2025ರ ಪುರುಷರ ಸಿಂಗಲ್ಸ್ ಇಂಡಿಯನ್ ವೆಲ್ಸ್ ಟೆನ್ನಿಸ್ ಗೆದ್ದವರು ಜಾಕ್ ಡ್ರೇಪರ್.